ತಿದ್ದುಪಡಿ ಚರ್ಚೆ ಆಗಿ ಆಗ್ಬೇಕು.
ಮಾತಾಡಿ ಉತ್ತರ ಕೊಟ್ಟಿದ್ದಾರೆ.
ಅಂದೆ ಅಕುಲ್ಪುರ ಏಳು ದಾಯ ಪಾತೇರು
ನಿಕ್ಕಿದ ಮಂಡೆ ಬೆಚ್ಚ ಪಾತೆರ್ಲರ,
ಅಂದೆ ಅಕುಲ್ಪುರ ಏಳು ದಾಯ ಪಾತೇರು
ನಿಕ್ಕಿದ ಮಂಡೆ ಬೆಚ್ಚ ಪಾತೆರ್ಲರ.
ಅಂಚ ಸರ್ ಪ್ರಶ್ನೆ ಹಾಕಿ ಕೇಳಿ. ಇತ್ತೀಚೆಗೆ ಗೃಹ ಸಚಿವರು ಮಂಗಳೂರಿಗೆ ಬಂದು ಹಿಂಸೆ ತಡೆಗೆ ವಿಶೇಷವಾದಂಥ ಪೊಲೀಸ್ ಕಾರ್ಯಪಡೆ ಇರಬಹುದು, ಆಂಟಿ ಕಮ್ಯುನಲ್ ಫೋರ್ಸ್ ಈ ರೀತಿಯ ಬೇರೆ ಬೇರೆ ಕಾರ್ಯವನ್ನ ಪ್ರಾರಂಭ ಮಾಡಿದ್ದಾರೆ. ಮತ್ತು ಈ ಕಮ್ಯುನಲ್ ಗಲಾಟೆಗಳಾಗುವಂಥ ದೃಷ್ಟಿಯಲ್ಲಿ ಒಂದು ವಿಶೇಷವಾದಂಥ ಸಭೆಯನ್ನ ಮಾನ್ಯ ಗೃಹ ಸಚಿವರೇ ಕೂತು ಮಾಡಿದ್ದಾರೆ. ನಾನು ಮಾನ್ಯ ಸಚಿವರಿಗೆ ಹೇಳಲಿಕ್ಕೆ ಬರ್ತೇನೆ, ತಾವು ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನ ಪ್ರಾರಂಭ ಮಾಡಿದ್ರಿ. ಆಂಟಿ ಕಮ್ಯುನಲ್ ಫೋರ್ಸ್ ಪ್ರಾರಂಭ ಮಾಡಿದ ಉದ್ದೇಶ ಸರಿ ಇದೆ, ಆದರೆ ಅದು ಯಾಕಾಗಿ ಆಗತ್ತೆ ಅಂತ ಹೇಳುವಾಗ ನಮ್ಮ ಭಾವನೆಗಳಿಗೆ ಧಕ್ಕೆ ಆದಾಗ, ಈಗ ಗೋಹತ್ಯೆ ಅಂತ ಹೇಳುವಂಥದ್ದು ವಿಪರೀತವಾಗಿ ಮನೆಯ ಹಟ್ಟಿ ಒಳಗಡೆ ಬಂದು, ಕೊಟ್ಟಿಗೆ ಒಳಗಡೆ ಬಂದು ತಲವಾರು ತೋರಿಸಿ ನಮ್ಮ ಮನೆಯ ಗೋವನ್ನ ಕದ್ದುಕೊಂಡು ಹೋಗುವಂತ ಪರಿಸ್ಥಿತಿ ಆದಾಗ ಅವರಿಗೆ ಯಾವುದೇ ರೀತಿಯ ಶಿಕ್ಷೆಯನ್ನು ಕೊಡ್ಕೊಳ್ಳಿಕ್ಕೆ ಆಗದಂತ ರೀತಿಯಲ್ಲಿ ಆ ಪರಿಸ್ಥಿತಿಗಳು ಎದುರಾದಾಗ ಈ ರೀತಿಯ ವಿಪರೀತ ಇರುವಂತ ಪರಿಸ್ಥಿತಿಗಳು, ಘಟನೆಗಳು ಸಂಭವಿಸ್ತದೆ ಅಂತ ಹೇಳೋದು.
ಈಗ ಪ್ರಶ್ನೆ ಇಲ್ಲ. ಈಗ ವೇದವ್ಯಾಸ್
ಅದಕ್ಕಾಗಿ ನಾನು ಕೇಳುವಂಥದ್ದು, ಆಂಟಿ ಕಮ್ಯುನಲ್ ಫೋರ್ಸ್ ಮಾಡಿದಿರಿ, ಅದರಲ್ಲಿ ಗೋಹತ್ಯಾ ವ್ಯವಸ್ಥೆಗಳನ್ನ ಆದ ಕಾರಣ ಕಮ್ಯುನಲ್ ಆಗುತ್ತೆ ಅಂತ ಹೇಳುವುದನ್ನು ಕೂಡ ತಾವು ಸೇರಿಸ್ಕೊಳ್ಬೇಕು ಅಂತ ಹೇಳೋದು ನನ್ನ ಮನವಿ. ಅದರ ಒಟ್ಟಿಗೆ ಲವ್ ಜಿಹಾದ್ ಅತ್ಯಧಿಕವಾಗಿ ಆಗುವಂತ ಕಾರಣಗಳು ಯಾಕೆ, ಈ ರೀತಿಯ ಮಾಹಿತಿಗಳನ್ನ ಸಂಗ್ರಹಿಸಿಕೊಂಡು ಅದಕ್ಕೆ ತಾವು ಆಂಟಿ ಕಮ್ಯುನಲ್ ಫೋರ್ಸ್ಗಳಿಂದ ಆ ರೀತಿಯ ಪೊಲೀಸ್ ಅಧಿಕಾರಿಗಳು ಅದಕ್ಕೆ ಪೂರಕವಾಗಿ ಕೆಲಸ ಕಾರ್ಯಗಳನ್ನು ಮಾಡಿ ಅದನ್ನು ಸರಿಪಡಿಸಿಕೊಳ್ಳಿಕ್ಕೆ ಹೋದ್ರೆ ಈ ಘಟನೆಗಳು ಆಗುವುದಿಲ್ಲ ಅಂತ ಹೇಳೋದು ನನ್ನ ಮಾಹಿತಿ ಸರ್. ಇತ್ತೀಚೆಗೆ ಪೊಲೀಸ್ ಇಲಾಖೆಯಿಂದ 80 ವರ್ಷ, 75 ವರ್ಷ ಕೆಲವು ಮಹಿಳೆಯರ ಮನೆಗೆ ರಾತ್ರಿ 12 ಗಂಟೆಗೆ 2 ಗಂಟೆಗೆ ಹೋಗಿ ಪೊಲೀಸರು ನುಗ್ಗಿ ಅವ್ರ ಮೇಲೆ ಕಾನೂನು ಕ್ರಮವನ್ನು ವಹಿಸಿಕೊಳ್ಳುವಂತ, ಅವರ ಫೋಟೋವನ್ನು ವಹಿಸಿಕೊಳ್ಳುವಂಥ, ಅವ್ರ ಮೇಲೆ ಯಾವುದೇ FIRಗಳಿಲ್ಲ.
ಆಯ್ತು, ಹೇಳಿದಲ್ಲ.
ಇವತ್ತಿನ 75-80 ವರ್ಷದಲ್ಲಿ ಯಾವುದೇ ರೀತಿಯ ಪೊಲೀಸ್ ಸ್ಟೇಷನ್ಗೆ ಬರೆದಂತ ವ್ಯಕ್ತಿಗಳ ಆ ರೀತಿ ಮಾಡ್ತಾರೆ ಮಾಡಿದ್ದಾರೆ ಅಂತೇಳಿ ಆದ್ರೆ ಅಂತ ಪೊಲೀಸ್ ಅಧಿಕಾರಿಗಳ ಬಗ್ಗೆ ಏನು ಕ್ರಮ ವಹಿಸ್ಕೊಳ್ತೀರಿ ಅಂತ ಹೇಳೋದು. ಯಾಕಂದ್ರೆ ನಮ್ಮ ಅವರ ತೇಜೋವಧೆ ಮಾಡಿದ ನಂತರ ಏನು ಕ್ರಮ ವಹಿಸ್ಕೊಳ್ತೀರಿ ಅಂತೇಳಿ ಮಾನ್ಯ ಗೃಹ ಸಚಿವರು ತಾವು ಬಂದಿದ್ದೀರಿ, ಮೊನ್ನೆ ಇತ್ತೀಚೆಗೆ ಒಳ್ಳೆ ಪೊಲೀಸ್ ಕಮಿಷನರನ್ನು ಕೊಟ್ಟಿದ್ದೀರಿ, ಅದಕ್ಕೆ ನಾನು ಸ್ವಾಗತ ಹೇಳ್ತೇನೆ.
ಓಕೆ, ಆಯ್ತು ಆಯ್ತು, ಪ್ರಶ್ನೆ ಕೇಳಿ, ನೀವು ಪ್ರಶ್ನೆ ಕೇಳಿ. ಆಯ್ತು.
ಆದ್ರೆ ಇದನ್ನೆಲ್ಲ ಸೇರಿಸ್ಕೊಳ್ಬೇಕು ಅಂತ ನನ್ನ ಮನವಿದೆ.
ಅಲ್ಲಿ ಕೊಲೆಗಳಾಗುವಂಥದ್ದು, ಗುಂಪು ಘರ್ಷಣೆ ಆಗುವಂಥದ್ದು ಬಹಳ ಹೆಚ್ಚಿನ ಮಟ್ಟಿಗೆ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥ ರೀತಿಯಲ್ಲಿ ಘಟನೆಗಳು ನಡೀತಾ ಇತ್ತು. ನಮ್ಮ ಸರ್ಕಾರ ಬಂದ ಮೇಲೆ ನಾವು ಕಳೆದ 2-2.5 ವರ್ಷದಲ್ಲಿ ಅನೇಕ ಕೊಲೆಗಳಾಯಿತು ಮತ್ತು ಘರ್ಷಣೆಗಳಾಯಿತು, ಗುಂಪು ಘರ್ಷಣೆಗಳಾಯಿತು, ಕೋಮು ಸೌಹಾರ್ದ ಹಾಳಾಗಿದೆ ಅನ್ನುವಂಥ ಅನೇಕ ಘಟನೆಗಳು ನಡೆದ್ಬಿಡ್ತು. ವಾತಾವರಣ ಹಾಳಾಗಿದೆ, ಜನ ಭಾಳ ಭೀತಿಯಿಂದ ಬದುಕ್ತಾ ಇದ್ದಾರೆ ಅನ್ನುವಂಥದ್ದು. ಆಗ ಒಂದು ನಾನು ಅಲ್ಲಿ ಅನೌನ್ಸ್ ಮಾಡಿ ಬಂದೆ, ಒಂದು ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಮಾಡ್ತೇವೆ, ಇದನ್ನು ಹತ್ತಿಕ್ಕುವಂಥ ಕೆಲಸ ಮಾಡ್ತೇವೆ ಅಂತೇಳಿ ಒಂದು ಮಾಡಿದ್ವಿ. ಅವರಿಗೆ ನಾವು ಟರ್ಮ್ಸ್ ಆಫ್ ರೆಫರೆನ್ಸ್ ಏನು ಕೊಟ್ಟಿದ್ದೇವೆ ಅಂತ ಹೇಳಿದರೆ, ಸುಮ್ಮನೆ ಎಲ್ಲರ ಮನೆಗೂ ಹೋಗಿ ರಾತ್ರಿ ಹೊತ್ತು ಹೋಗಿ ನೀವು ಜಪ್ತಿ ಮಾಡಿ ಹಾಗೆ ಅಂತಕ್ಕಂಥದ್ದು ಕೊಟ್ಟಿಲ್ಲ ನಾವು. ಯಾರೂ ಕೂಡ ಇಲ್ಲಿವರೆಗೂ ಸ್ಪೆಷಲ್ ಆ್ಯಕ್ಷನ್ ಫೋರ್ಸು ಯಾವುದೇ ಮನೆಗೆ ಹೋಗಿಲ್ಲ. ರೆಗ್ಯುಲರ್ ಫೋರ್ಸ್ ನೈಟ್ ಬೀಟ್ ಮಾಡ್ತಾರೆ, ಅವರು ಹೋಗಿರ್ಬೋದು. ಆದರೆ ಅವರಿಗೆ ಕೊಟ್ಟಿರ್ತಕ್ಕಂಥ ಟರ್ಮ್ಸ್ ಆಫ್ ರೆಫರೆನ್ಸ್ ಏನಂದರೆ, ದ್ವೇಷ ಭಾಷಣ, ಉದ್ರೇಕಕಾರಿ ಘಟನೆಗಳು, ಕೋಮು ಸಂಬಂಧಿತ ಘಟನೆಗಳಿಗಾಗಿ ಮಾಧ್ಯಮ ಮತ್ತು ಸಾಮಾಜಿಕ ಮಾಧ್ಯಮಗಳನ್ನು ಬಳಸುವವರ ಮೇಲೆ ನಿಗಾ ಇಡುವುದು, ಸಂಭಾವ್ಯ ಕೋಮು ಹಿಂಸಾಚಾರದ ಬಗ್ಗೆ ಕಣ್ಗಾವಲು ಮತ್ತು ಮಾನವ ಗುಪ್ತಚರ ಮೂಲಕ ಎಚ್ಚರಿಕೆ ವ್ಯವಸ್ಥೆಯನ್ನು ರಚಿಸುವುದು. ಆಮೇಲೆ ಪ್ರಾಬಲ್ಯದ ಮೂಲಕ ವಿಶ್ವಾಸ ವೃದ್ಧಿ ಕ್ರಮಗಳನ್ನು ಕೈಗೊಳ್ಳುವುದು, ಕಮ್ಯುನಲ್ ಸಂದರ್ಭದಲ್ಲಿ ವಿಶೇಷ ಕಾರ್ಯಪಡೆ ಅಧಿಕಾರಿ ಸಿಬ್ಬಂದಿಗಳು ಅವರನ್ನು ನೇರವಾಗಿ ನಿಯಂತ್ರಿಸ. ಈ ಟರ್ಮ್ಸ್ ಆಫ್ ರೆಫರೆನ್ಸನ್ನು ಕೊಟ್ಟಿದ್ದೇವೆ ವಿನ ಅವರು ರಾತ್ರಿ ಹೊತ್ತು ಯಾರ್ದೋ ಮನೆಗೆ ಹೋಗಿ ವಯಸ್ಸಾದವ್ರ ಮನೆಗೆ, ಒಂಟಿ ಯಾರವ್ರ ಮನೆಗೆ ಅಥವಾ ಅವರಿಗೆಲ್ಲ ಎಬ್ಬಿಸಿ ಅವರಿಗೆ ತೊಂದರೆ ಮಾಡ್ತಕ್ಕಂಥದ್ದು ಅವರಿಗೆ ಜವಾಬ್ದಾರಿ ಕೊಟ್ಟಿಲ್ಲ. ಇಲ್ಲಿಯವರೆಗೂ ಯಾವುದೇ ಅದಕ್ಕೆ ಅಂಥ ಉದಾಹರಣೆಗಳಿಲ್ಲ. ಆದರೆ ರೆಗ್ಯುಲರ್ ಬೀಟ್ ಪೊಲೀಸು ನೀವು ಹೇಳಿದ ಮೇಲೆ ಈ ನಮ್ಮ ಈ ಕ್ರಮದ ಜೊತೆಯಲ್ಲೇ ಬಂದಿದೆ ಅದು. ಈಗ ತಾವು ಹೇಳಿ ಕಾಮತ್ರೆ, ನಾನು ಒಂದು ಪೀಸ್ ಸಮಿತಿ ಸಭೆಯನ್ನು ಮಾಡಿದೆ. ಎಲ್ಲರಿಗೂ ಒಂದು ರೀತಿಯ ಒಂದು ಭಾವನೆ ಬಂದಿದೆಯಾ ಇಲ್ವಾ? ಹೌದಪ್ಪ, ನಾವೆಲ್ಲ ಶಾಂತಿಯಿಂದ ಇರಬೇಕು, ನಮ್ಮೂರಿಗೆ ಕೆಟ್ಟ ಹೆಸರು ಬರ್ತಾ ಇದೆ, ನಮ್ಮೂರಿಗೆ ಬಂಡವಾಳ ಬರ್ತಾ ಇಲ್ಲ, ನಮ್ಮ ಟೂರಿಸಮ್ ಹಾಳಾಗ್ತಾ ಇದೆ, ಇದು ಆಗಬಾರ್ದು, ನಮ್ಮ ಮಕ್ಕಳಿಗೆ ಮುಂದೆ ಭವಿಷ್ಯ ಒಳ್ಳೇದ್ರ ನಿರ್ಮಾಣ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಬಂದಿದೆಯಾ ಇಲ್ವಾ? ಆ ಮನಸ್ಸುಗಳು ಒಂದಾಗೋದಕ್ಕೆ ನಾವೇನೆಲ್ಲ ಪ್ರಯತ್ನ ಮಾಡಬೇಕು ಅದನ್ನು ನಾವು ಮಾಡಲೇಬೇಕಾಗ್ತದೆ. ಆ ಕೆಲಸ ಮಾಡಿದ್ದೀವಿ ವಿನ ಯಾರಿಗೋ ರಾತ್ರಿ ಹೊತ್ತು ಅವ್ರ ಮನೆಗೆ ಹೋಗಿ ಅವ್ರನ್ನ ತೊಂದರೆ ಮಾಡಬೇಕು, ಅನವಶ್ಯಕವಾಗಿ ಅವರಿಗೆ ಡಿಸ್ಟರ್ಬ್ ಮಾಡಬೇಕು ಅಂತಿಲ್ಲ. ಆದ್ದರಿಂದ ಆ SAF ಅಂತ ಏನು ನಾವು ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಮಾಡಿದ್ದೇವೆ, ಅದು ಒಂದಿಷ್ಟು ಉಪಯೋಗ ಆಗಿದೆ ಅಂತೇಳಿ ನನಗೆ ಅನಿಸತ್ತೆ. ನಾನು ಖಂಡಿತವಾಗಿ ರೆಗ್ಯುಲರಾಗಿ ಮಾನಿಟರ್ ಮಾಡ್ತಾ ಇದ್ದೇನೆ. ಮಂಗಳೂರನ್ನು, ಉಡುಪಿಯನ್ನು, ಕಾರವಾರದ ಉತ್ತರ ಕನ್ನಡವನ್ನು, ಈ ಮೂರು ಜಿಲ್ಲೆ ಜೊತೆಗೆ ಶಿವಮೊಗ್ಗ ಎಲ್ಲಿ ಸೆನ್ಸಿಟಿವ್ ಇದೆ ಅದನ್ನು ರೆಗ್ಯುಲರ್ ಆಗಿ ನಾನು ಅದನ್ನು ಮಾನಿಟರ್ ಮಾಡ್ತಾ ಇದ್ದೇನೆ. ಒಂದು ನಿಯಂತ್ರಣಕ್ಕೆ ಬಂದಿದೆ ಅಂತ ಹೇಳಿ ನನಗನ್ಸುತ್ತೆ ಮಾನ್ಯ ಸಭಾಧ್ಯಕ್ಷರೇ.
ಪಾಪ ಅವ್ರು ಕೇಳ್ತಿರೋದು ಬಿಟ್ಟು ಇನ್ನೆಲ್ಲ ಹೇಳ್ಬಿಟ್ರಿ ಸರ್.
ಮನೆ ಹತ್ರ
ಅಶ್ವತ್ಥನಾರಾಯಣ್, ಅಶ್ವಥ್ ನಾರಾಯಣ್ ಅವರೇ,
ಇಲ್ಲ, ಅವ್ರು ಕೇಳಿದ್ದು ಹೇಳ್ತಾ ಇದ್ದೀನಲ್ಲ.
ಅವ್ರು ಕೇಳಿದೇನು, ಗೋಹತ್ಯೆನೂ ಅದ್ರಲ್ಲಿ ಸೇರಿಸ್ಕೊಳ್ಳಿ ಅಂತ ಕೇಳಿದ್ದಾರೆ.
ಅಶ್ವಥ್ ನಾರಾಯಣ್, ಅಶ್ವಥ್ ಕೂತ್ಕೊ. ಆಯ್ತು ಈಗ
ಯಾವುದು
ಈ ಒಂದು ಆಂಟಿ ಕಮ್ಯುನಲ್ ಫೋರ್ಸ್
ಅಶ್ವಥ್ ನಾರಾಯಣ್ ಅವರೇ
ನೀವು
ಅಲ್ಲಿ
ಉತ್ತರ ಕೊಡ್ಲಿ.
ಕೇಳಿಸ್ಕೊಳ್ಳಿಲ್ಲ, ನಾನು ಓದ್ದು.
ಗೋಹತ್ಯೆನೂ ಸೇರಿಸ್ಕೊಳ್ಳಿ ಅಂತ ಕೇಳಿದ್ದಾರೆ.
ಹೌದು, ನಿಮಗೆ
ಆಯ್ತು,
ಅದ್ ಬಿಟ್ಟು ಇನ್ನೆಲ್ಲ ಹೇಳ್ತಾ ಇದ್ದೀರಾ ಅಷ್ಟೇ ಸರ್.
ಅಲ್ಲಲ್ಲ, ನಿಮಗೆ ಯಾವುದು ಪ್ರಿಯವಾಗಿದೆಯೋ ಅದನ್ನು ಹೇಳೋದಕ್ಕಲ್ಲ.
ಅಶ್ವಥ್ ನಾರಾಯಣ್ ಕೂತ್ಕೊಳ್ಳಿ. ಅವ್ರದ್ದು 1 ಗಂಟೆ, ಇದು 1.5 ಗಂಟೆ, ನಿಮ್ಮ ಮಧ್ಯೆ ಇಲ್ಲಿ.
ಹಾಂ, ಅಲ್ಲಲ್ಲ, ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ, ನಾನು ಹೇಳಿದ್ದೀನಿ ನಿಮಗೆ.
ಅಶ್ವಥ್ ನಾರಾಯಣ್ ಅವರೇ,
ಸಂಭಾವ್ಯ ಕೋಮು ಹಿಂಸಾಚಾರದ ಬಗ್ಗೆ ಕಣ್ಗಾವಲು, ಅದನ್ನು ಅರ್ಥ ಮಾಡ್ಕೋಬೇಕು ನೀವು, ಇನ್ ಬಿಟ್ವೀನ್ the lines. ಅದನ್ನು
ನಿಮ್ಮ ಇನ್ ಬಿಟ್ವೀನ್ the lines ನಮ್ಗೆ ಅರ್ಥ ಆಗಲ್ಲ ಸರ್.
ನಲ್ಲೇ ಹಾಕಿಬಿಡಿ ಸರ್.
ಯಾಕೆ ಅರ್ಥ ಆಗಲ್ಲ ನಿಮಗೆ? ಯಾಕೆ ಅರ್ಥ ಆಗಲ್ಲ?
ಇನ್ ಬಿಟ್ವೀನ್ the line ಹಾಕಿ, ಮೇಕ್ it in ಲೈನ್.
ಆಯ್ತಾ? ಈಗ ರಾತ್ರಿ ಗಸ್ತು, ಬೀಟ್, ರಾತ್ರಿ ರೌಂಡ್ಸು ಕಡ್ಡಾಯವಾಗಿ ನಡೆಸಲಾಗ್ತಿದೆ, ಆಗ್ತಿದೆಯಲ್ಲ. ರೌಡಿ ಆಸಾಮಿಗಳಿಗೆ ಜಾನುವಾರು ಕಳ್ಳತನ, ಏನ್ ಸ್ವಾಮಿ ಅಶ್ವತ್ಥನಾರಾಯಣ ಅವರೇ, ಜಾನುವಾರು ಕಳ್ಳತನ ಮತ್ತು ಸಾಗಾಟ, ಮಾದಕ ದ್ರವ್ಯ ಸಾಗಾಟ ಪ್ರಕರಣಗಳ ಆರೋಪಿತರಿಗೆ ಭದ್ರತಾ ಕಾಯ್ದೆಯಡಿ ಪ್ರಕರಣ ದಾಖಲಿಸುವುದು, ಇದೆಲ್ಲ ಆಕ್ಷನ್ ಪ್ಲಾನನ್ನು ಹೇಳ್ತಾ ಇದ್ದೀನಿ.
ಓಕೆ, ಈಗ
ಆದ್ದರಿಂದ ಇವೆಲ್ಲವನ್ನು ಕೂಡ ಸೈಬರ್ ಕ್ರೈಮಿಗೆ, ಡ್ರಗ್ಸಿಗೆ ಎಲ್ಲವನ್ನು ಕ್ರಮ ತಗೊಳ್ಳೋದಕ್ಕೆ ನಾವು ಈಗಾಗಲೇ ಅದಕ್ಕೆ ಒಂದು ಮಾಹಿತಿಗಳನ್ನು ನಮ್ಮ ಪೊಲೀಸ್ನವರು ಪ್ರತಿಯೊಬ್ಬರಿಗೂ ಕೂಡ ಗೈಡ್ಲೈನ್ಸನ್ನು ಕೊಟ್ಟಿದ್ದೇವೆ. ಆದ್ದರಿಂದ ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಮಾನ್ಯ ಅಧ್ಯಕ್ಷರೇ, ಶಾಂತಿ ಬೇಕು. ಆ ಭಾಗದಲ್ಲಿ ಶಾಂತಿ ಬೇಕು. ಅದಕ್ಕೆ ಅವರ ಸಹಕಾರವನ್ನು ಕೂಡ ನಾನು ಕೇಳ್ತೇನೆ.
ಓಕೆ,
ಅವ್ರು ಅಷ್ಟು ಸುದೀರ್ಘ ಉತ್ತರ ಕೊಟ್ಟ ನಂತರ ಹೆಂಗೆ ಸರ್?
ಅವರು ಅಷ್ಟು ಸುದೀರ್ಘವಾಗಿ ಮಾತಾಡಿದ್ದಾರೆ,
ಇಲ್ಲ ಇಲ್ಲ ಇಲ್ಲ,
ಹೌದಪ್ಪ, ನೀವು ಸುದೀರ್ಘ
ಹೇಳಬೇಕಲ್ಲ ಸ್ವಲ್ಪ
ಅದು ನಿಮ್
ಅದಕ್ಕೆ ಅವ್ರದ್ದು ಉತ್ತರ
ಅಲ್ಲಲ್ಲ, ಸರಿ ಇದೆ
ಕಾಮತ್ರಿಗೆ ಬೇಕು.
ನಿಮ್ದು
ಗೃಹ ಸಚಿವರು, ನೀವು ಹೇಳಿದ್ ಸರಿ ಇದೆ, ನೀವು ಹೇಳಿದ್ ಸರಿ ಇದೆ.
ಯಾಕೆಂದ್ರೆ ಅವರು ಕೇಳಿದ್ದಾರೆ, ಅವರು ಅಷ್ಟೊಂದು ಕೇಳಿದ ಮೇಲೆ
ಹಾಗೆಲ್ಲ ಕೇಳಿದ ಉತ್ತರ ಕೊಟ್ಟಿದ್ದಾರೆ ಸುನೀಲ್.
ಅಲ್ಲ ಗೃಹ ಸಚಿವರೇ,
ನಾನು ನೋಡಿ ಅವರ
ಆಯ್ತಪ್ಪ, ಒಂದೊಂದು ಗಂಟೆ
ದಯವಿಟ್ಟು ನೀವು ಹೇಳಿದ್
ಪ್ರಶ್ನೆ ನೋಡಿ.
ಮಾತ್ರ ಅಲ್ಲಿ
ಸರಿ ಇದೆ. ನಾನು ಒಂದೇ ಒಂದು ಹೇಳ್ತಾ ಇದ್ದೀನಿ, ಏನು ಅಂತ ಕೇಳಿದ್ರೆ, ಗೃಹ ಸಚಿವರು ತಾವು ಬಹಳ ಅನುಭವಸ್ಥರು.
ಸರಿ ಇದೆ ಅಂದ್ರೆ ಆಯ್ತು.
ನಾನು ಹೇಳುವಂಥದ್ದು ಇಷ್ಟೇ, ಈಗ ಈ ಎಲ್ಲ ವಿಚಾರಗಳಿಗೆ ಪೊಲೀಸು ಏನು ಮಾಡಬೇಕು, ಏನು ಮಾಡ್ತಾ ಇದೆ ತಾವು ಹೇಳಿದ್ರಿ, ಸಂತೋಷ. ಯಾಕಾಗ ಆಗತ್ತೆ, ಯಾಕಾಗ ಆಗತ್ತೆ ಅಂತ ಹೇಳುವಂಥದ್ದನ್ನ ಪೊಲೀಸ್ ಇಲಾಖೆ ತಿಳ್ಕೊಳ್ಬೇಕು. ನಾನು ಹೇಳಿದೆ ಧಾರ್ಮಿಕ ನಂಬಿಕೆ, ಗೋವನ್ನ ಕಳ್ಳತನ ಮಾಡಿ ನಮ್ಮ ಮನೆಯಿಂದ ಕೊಂಡೋಗ್ತಾರೆ, ತಲವಾರನ್ನ ತೋರಿಸಿ ನಮ್ಮ ಮನೆಯಿಂದ ದಿನನಿತ್ಯ ತೆಗೆದುಕೊಂಡು ಹೋಗ್ತಾರೆ. ಯಾರು ಗೋಹತ್ಯೆ ಕೊಂಡೋಗ್ತಾರೆ ಪೊಲೀಸ್ ಇಲಾಖೆ ಗೊತ್ತಿಲ್ವಾ? ಗೊತ್ತಿದೆ. ನಾನು ಹೇಳುವಂಥದ್ದು ತಾವು ಆಂಟಿ ಕಮ್ಯುನಲ್ ಫೋರ್ಸ್ ಮಾಡಿದಕ್ಕೆ ಕಾರಣಗಳು ಆಗುವಂತ ಘಟನೆಗಳಾಗುವಂತ ಕಾರಣ ಏನು ಅಂತ ಕೇಳಿದ್ರೆ ಈ ಗೋಹತ್ಯೆ, ಅದಕ್ಕಾಗಿ ಇದು ಕಮ್ಯುನಲ್ ಆಗತ್ತೆ, ಲವ್ ಜಿಹಾದ್ ಅದಕ್ಕಾಗಿ ಕಮ್ಯುನಲ್ ಆಗತ್ತೆ.
ಆಯ್ತು ವೇದವ್ಯಾಸ್, ಒಮ್ಮೆ ಹೇಳಿದ್ದೀರಿ ಅಲ್ಲ, ನಿಲ್ಲಪ್ಪ, ಇಲ್ಲಿ ಟೈಮ್ ಇಲ್ಲ, ಮತ್ತೆ ಚರ್ಚೆ ಮಾಡಿ ನೀವು.
ನಾನು ಹೇಳುವಂಥದ್ದು ಇದು ಎಲ್ಲವನ್ನ ಅದರಲ್ಲಿ ಸೇರಿಸ್ಕೊಳ್ಳಿ ಅಂತ ತಮ್ಮ ಹತ್ರ ಕೇಳಿಸ್ಕೊಂಡೆ.
ಗೃಹ ಸಚಿವರೇ, ಗೃಹ ಸಚಿವರೇ,
ಅಧ್ಯಕ್ಷರೇ, ಒಂದೇ ನಿಮಿಷ ನನಗೆ ಅವಕಾಶ ಕೊಡಿ
ಅಧ್ಯಕ್ಷರೇ,
ಸಚಿವರೇ,
ಸರ್. ಸಚಿವರೇ, ಒಂದೇ ನಿಮಿಷ.
ಎರಡನೇದು ತಾವು ಮಾಡಿದ್ರಲ್ಲಿ
ಅಲ್ಲ
ಕಾನೂನು ಚೌಕಟ್ಟಿನಲ್ಲಿ ಯಾರು ತಪ್ಪು ಮಾಡಿದ್ರೆ ಗೋಹತ್ಯೆ, ಗೋ ಕಳ್ಳತನ ಮಾಡ್ತಾರೆ ಅಂದ್ರೆ ಅವ್ರಿಗೆ ರಕ್ಷಣೆ ಮಾಡ್ತೀವ ನಾವು?
ನಮ್ದು ಏನೋ ಸಚಿವರೇ
ಇಲ್ಲಿ ಯಾರು ಮಾಡಬಾರ್ದು
ಅಧ್ಯಕ್ಷರೇ,
ಅವ್ರಿಗೆ ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕಾದ್ ತಗೊಳ್ತೀವಿ.
ಅಲ್ಲ, ಒಂದೇ ಮಿನಿಟ್ ಕೇಳಿ, ನಾನು ಒಂದು ಹೇಳ್ತೇನೆ.
ಯಾವುದೇ ಕಳ್ಳತನ
ಅವ್ರನ್ನ.
ಮಂಗಳೂರು ಒಂದು ಮಿನಿಟ್ ಅಪ್ಪ ಗೃಹ ಸಚಿವರೇ, ಸ್ಪೀಕರ್ ಒಂದೇ ಮಿನಿಟ್ ಸರ್, ಒಂದು ಮಿನಿಟ್ ದಯವಿಟ್ಟು.
ಈಗ ಗೃಹ ಅಲ್ಲಪ್ಪ, ಇಲ್ಲಿ ನೀವು
ನೀವು ಕೂಡ, ನಿಮ್ಗೆ ಕೂಡ ಶಾಂತಿ ಬೇಕು, ನನಗೆ ಕೂಡ ಶಾಂತಿ ಬೇಕಲ್ಲ, ಒಂದ್ ನಿಮಿಷ ಸರ್.
ನನಗೆ ಗೊತ್ತಾಯ್ತು ಈಗ ಇಲ್ಲಿ ಶಾಂತಿ ಇರಲಿ, ಈಗ ಇಲ್ಲಿ ಇಲ್ಲಲ್ಲ, ಅಲ್ಲಿ ಚರ್ಚೆ ಮಾಡಲಿಕ್ಕೆ.
ಅಲ್ಲ
ಪರಮೇಶ್ ಮಿನಿಸ್ಟರ್ ಅವರೇ, ಈಗ ನಾನೊಂದು ಸೆಕೆಂಡ್, ಈಗ ಒಂದು ಸೆಕೆಂಡ್ ಸಚಿವರೇ, ಈಗ ಉತ್ತಮವಾದ ಚರ್ಚೆ, ಒಟ್ಟಾರೆಯಾಗಿ ಶಾಂತಿಯಲ್ಲಿ ಸೌಹಾರ್ದದಿಂದ ಇರಬೇಕು, ಪರಸ್ಪರ ಒಬ್ಬರೊಬ್ಬರು ಅರ್ಥ ಮಾಡಿಕೊಳ್ಬೇಕು.
ಸಚಿವರೇ, ನಾನು ಹೇಳ್ತಾ ಇದ್ದೀನಿ ಇಷ್ಟೇ. ಗೃಹ ಸಚಿವರು
ನಮ್ಮಲ್ಲಿ ಅಲ್ಲಿ ದ್ವೇಷದಿಂದ ಗಲಾಟೆ ಆಗ್ತಾ ಇಲ್ಲ, ಒಬ್ಬನು ಭಯ ಆ ಕಡೆ ಈ ಕಡೆ ಇಬ್ಬರ ಕಡೆಯಿಂದ ಕೂಡ ಕೆಲವರಿಗೆ. ಅದಕ್ಕಾಗಿ ನಿಮ್ಮ ಕಚೇರಿಯಲ್ಲಿ ಎಲ್ಲೊಮ್ಮೆ ಕರೆಸಿ ಪೊಲೀಸ್ ಅಧಿಕಾರಿಗಳನ್ನ ಕರೆಸಿಕೊಂಡು ಏನೆಲ್ಲ ಸಲಹೆ ಸೂಚನೆ ಇದೆ, ಅವ್ರು ಏನೆಲ್ಲ ಪ್ಲ್ಯಾನ್ ಇದೆ, ಅದನ್ನ ಹೇಗೆ ಸರಿಪಡಿಸಬೇಕು, ಅವರವ್ರು ಹೇಗೆ ಒಬ್ಬರೊಬ್ಬರು ಅರ್ಥ ಮಾಡಿಕೊಳ್ಬೇಕು. ನಾವು ಮಾತಾಡೋ ಮಾತಲ್ಲಿ ಕೂಡ ವಿಷಯ ಆಗ್ತದೆ, ಕಳ್ಳತನದಲ್ಲಿ ಕೂಡ ಆಗ್ತದೆ, ಇನ್ನೊಂದು ಕಡೆ ಇದನ್ನೆಲ್ಲ ಕೂಡ ಕ್ರೋಢೀಕರಿಸಿಕೊಂಡು ಒಂದು ಸಿಸ್ಟಮ್ಯಾಟಿಕ್ ಮಾಡಲಿಕ್ಕೆ ಒಂದು ತಕ್ಷಣ ಮೀಟಿಂಗ್ ಕರೀರಿ, ನಾವೆಲ್ಲರೂ ಅದ್ರಲ್ಲಿ ಭಾಗವಹಿಸುವ, ಅಲ್ಲೆಲ್ಲ ತಮ್ಮ ಸಲಹೆ ಸೂಚನೆ ಕೊಡಿ.
ಅಲ್ಲ, ಒಂದೇ ನಿಮಿಷ. ಆಗುವಂತ ಹಲವಾರು ಕಳ್ಳತನದ ಬಗ್ಗೆ ಆದಾಗ ಎಲ್ಲಿಯೂ ಕಮ್ಯುನಲ್ ಆಗಲ್ಲ ಸರ್. ಕಳ್ಳತನ ಆದಾಗ ಕಮ್ಯುನಲ್ ಆಗಲ್ಲ.
ಹೌದೌದು, ಓಕೆ.
ಆದ್ರೆ ಒಂದೇ ಅಧ್ಯಕ್ಷ, ಕೊನೆಯದಾಗಿ ಒಂದು ಹೇಳ್ತೇನೆ. ಸಚಿವರು ಹೇಳಿದ್ರು, ಈ ಹಿಂದೆ ಮಾನ್ಯ ವಿರೋಧ ಪಕ್ಷದ ನಾಯಕರು ಮತ್ತು ನಮ್ಮ ರಾಜ್ಯದ, ಅಲ್ಲ ಒಂದು ಮಿನಿಟ್, ವಿರೋಧ ಪಕ್ಷದ ನಾಯಕರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಮೊನ್ನೆ ಮಂಗಳೂರಿಗೆ ಬಂದಿದ್ರು.
ಅವ್ರು ಹೇಳ್ದಾಗ ನೀವು ಚರ್ಚೆ ಮಾಡೋದಾಗ್ತದ?
80 ವರ್ಷದ ವಯಸ್ಸಿನ ಅವರು ಇವತ್ತಿನ ತನಕ ಯಾವುದೇ ಕಮ್ಯುನಲ್ FIR ಇಲ್ಲದಂಥ ಮನೆಯಲ್ಲಿ ರಾತ್ರಿ 2 ಗಂಟೆಗೆ ಹೋದಂತೂ ವಿರೋಧ ಪಕ್ಷದ ನಾಯಕರು ಕೇಳಿದ್ರು.
ಆಯ್ತು.
ನೀವು ಆಗಿಲ್ಲ ಅಂತ ಹೇಳಿದಕ್ಕೆ ಪೊಲೀಸರು ಹೋಗಿದ್ದಾರೆ. ವಿರೋಧ ಪಕ್ಷದ ನಾಯಕರ ಎದುರುಗಡೆ, ನಮ್ಮೆಲ್ಲದರ ಎದುರುಗಡೆ ಪೊಲೀಸರು ಒಪ್ಪಿಕೊಂಡಿದ್ದಾರೆ, ಹೋದದ್ದು ಹೌದು ಅಂತ ಹೇಳಿ ಕೇಳಿ ಸರ್.
ಓಕೆ, ವೆಂಕಟ ಶಿವರೆಡ್ಡಿ
ನಿಮ್ಮ ಹತ್ರ ಬಂದಿಲ್ಲ ಮಾಹಿತಿ ಹೇಳಿದಾರೆ, ಕೇಳಿ ಕೇಳಿ ಸರ್.
ಅಧ್ಯಕ್ಷರೇ, ನಾವೊಂದು ನಿಮಿಷ.
ವೆಂಕಟೇಶ್ವರ ರೆಡ್ಡಿ
ಅಧ್ಯಕ್ಷರೇ, ಸಚಿವರಿಗೆ ಒಂದೇ ಪ್ರಶ್ನೆ ಅಧ್ಯಕ್ಷರೇ.
ಅವ್ರ ಮೀಟಿಂಗ್ ಕರೀತಾರೆ ಕಚೇರಿಯಲ್ಲಿ.
ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಇಂದ ಕಂಪ್ಲೇಂಟ್ ಆಗಿದೆ.
ನಿಮ್ದು ಹಾಗೆ ಮಾತಾಡಿದಲ್ಲ ನೀವು ಅಶ್ವಥ್ ನಾರಾಯಣ್.
ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಇಂದ ಕಂಪ್ಲೇಂಟ್
ಇಲ್ಲ
ಅಧ್ಯಕ್ಷರೇ,
ಆಗಿದೆ.
ಎಲ್ಲಿ
ಅಶ್ವಥ್ ನಾರಾಯಣ್ ಆ ಮೀಟಿಂಗ್ ಕರೀತಾರೆ ಅಂತ ಹೇಳಿದಾರಲ್ಲ, ಮೀಟಿಂಗ್ ಕರೀತಾರೆ, ಅಲ್ಲಿ ಚರ್ಚೆ ಮಾಡುವ.
ಕಂಪ್ಲೇಂಟ್ ಏನು ಉತ್ತರ ಕೊಟ್ಟಿಲ್ಲ ಅಂತ ಗೃಹ ಮಂತ್ರಿಗಳೇ ಹೇಳಿ.
ಅಧ್ಯಕ್ಷರೇ, ಬಂದವರು ಸಚಿವರಿಗೆ ನಾನು.
ಮನೆಯ ಸಭಾಧ್ಯಕ್ಷರೇ.
ಮೀಟಿಂಗ್ ಚರ್ಚೆ ಮಾಡುವ.